ಪಾಣವಪುರ ಪಟ್ಟಣದ ಜೆಎಂಎಫ್ಸಿ ನೇಯಲೇದ ನ್ಯಾಯಾಲಯದ ಆವರಣದಲ್ಲಿ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವವನ್ನು ವಕೀಲರ ಸಂಘದ ವತಿಯಿಂದ ಬಹಳ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಹಿರಿಯ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಆರ್ ಮಹೇಶ್ ರವರು ಮಾತನಾಡಿ ಈ ನಾಡಿಗೆ ನಾಡಪ್ರಭು ಕೆಂಪೇಗೌಡರವರ ಕೊಡುಗೆ ಅಪಾರವಾದದ್ದು ಬೆಂಗಳೂರನ್ನು ವಾಣಿಜ್ಯ ನಗರವನ್ನಾಗಿ ಮಾಡಲು ಕೆಂಪೇಗೌಡರ ಶ್ರಮ ಅಪಾರವಾದುದ್ದು ಅವರು ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಐನೂರು ವರ್ಷಗಳ ಹಿಂದೆಯೇ ಆಲೋಚನೆ ಮಾಡಿ ಬೆಂಗಳೂರು ನಗರವನ್ನು ಇಡೀ ವಿಶ್ವ ತಿರುಗಿ ನೋಡುವ ರೀತಿ ಮಾಡಿದ್ದಾರೆ ಎಂದರು ಜತೆಗೆ ಕೆಂಪೇಗೌಡರು ಎಲ್ಲ ವರ್ಗದ ಜನರಿಗೆ ಅನುಕೂಲವಾಗುವ ರೀತಿ ಅರವತ್ತ ಆರು ಪೇಟೆಗಳನ್ನು ನಿರ್ಮಿಸುವ ಮೂಲಕ ಮಾರುಕಟ್ಟೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಎಂದು ತಿಳಿಸಿದರು ಪ್ರಧಾನ ಭಾಷಣ ಮಾಡಿದ ಖ್ಯಾತ ಇತಿಹಾಸಕಾರರಾದ ಹರೇನಹಳ್ಳಿ ಧರ್ಮೇಂದ್ರ ಕುಮಾರ್ ಮಾತನಾಡಿ ಕೆಂಪೇಗೌಡರು ತಮ್ಮ ತಂದೆಯೊರೊಡನೆ ನಂಜೇಗೌಡರ ಒಡಗೂಡಿ ಹಂಪಿಗೆ ಪ್ರತಿ ವರ್ಷ ದಸರಾ ಮಹೋತ್ಸವದ ವೇಳೆ ಹೋಗುತ್ತಿದ್ದ ಸಂದರ್ಭದಲ್ಲಿ ಇಂತಹದೇ ಗ್ರಾಮವನ್ನು ಬೆಂಗಳೂರಿನಲ್ಲಿ ನಿರ್ಮಾಣ ಮಾಡುವ ಕನಸನ್ನು ಹೊಂದಿದ್ದರು ಹಂಪಿಯಲ್ಲಿರುವ ಏಳು ಬಜಾರುಗಳಾದ ವಿರೂಪಾಕ್ಷ ಬಜಾರ್ ವಿಠಲ ಬಜಾರ್ ವರದ ರಾಜಮ್ಮನ ಬಜಾರ್ಗಳಂತಹ ಬಜಾರ್ಗಳನ್ನು ನಿರ್ಮಾಣ ಮಾಡುವ ಕನಸನ್ನು ಹೊಂದಿದ್ದರು ಅಂತೆಯೇ ಅರವತ್ತಾರು ಕುಲ ಕಸುಬುಗಳ ಪೇಟೆಗಳನ್ನಾಗಿ ಬೆಂಗಳೂರನ್ನು ಕಟ್ಟಿದರು ಶಿವಗಂಗೆಯಿಂದ ಪೂಜೆ ಮಾಡಿಸಿ ತಂದ ಪ್ರಸಾದವನ್ನು ಕೆಂಪೇಗೌಡರಿಗೆ ಕೊಟ್ಟ ಮೇಲೆ ಅದನ್ನು ಸ್ವೀಕಾರ ಮಾಡಿ ಅನಂತರ ಮುಂದಿನ ಕೆಲಸ ನಿರ್ವಹಿಸುತ್ತಿದ್ದರು ವೀರು ನಾಡಪ್ರಭು ಹಿರಿಯ ಕೆಂಪೇಗೌಡ ಎಂದು ಕೆಂಪೇಗೌಡರನ್ನು ಕರೆಯುತ್ತಿದ್ದರು ಕೆಂಪೇಗೌಡರ ಕಾಲದಲ್ಲಿ ಸ್ಥಾಪನೆಯಾದ ಕಾಡು ಮಲ್ಲೇಶ್ವರ ದೇವಾಲಯವನ್ನು ಈಗಲೂ ನಾವು ನೋಡಬಹುದು ಕನಸಲ್ಲಿ ಕಂಡು ನಿರ್ಮಿಸಿದ ಗವಿ ಗಂಗಾಧೇರೇಶ್ವರ ದೇವಾಲಯ ಇಂದಿಗೂ ನಮ್ಮೆದುರಿಗಿದೆ ಇನ್ನು ಅನೇಕ ಇತಿಹಾಸದ ಪುಟಗಳನ್ನು ತೆರೆದಿಟ್ಟ ಧರ್ಮೇಂದ್ರ ಕುಮಾರ್ ನಾಡಪ್ರಭು ಕೆಂಪೇಗೌಡರ ಬಗ್ಗೆ ವಿಸ್ತಾರವಾಗಿ ತಿಳಿಸಿದರು ಕಾರ್ಯಕ್ರಮದಲ್ಲಿ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಎನ್ ಬಾಬುರವರು ಜೆಎಂಎಫ್ಸಿ ಸಿವಿಲ್ ನ್ಯಾಯಾಧೀಶರಾದ ಬಿ ಪಾರ್ವತಮ್ಮ ವಕೀಲರ ಸಂಘದ ಅಧ್ಯಕ್ಷ ಗಂಗರಾಜು ಕಾರ್ಯದರ್ಶಿ ಮೋಹನ್ ಸಂಘದ ಕಾರ್ಯಕಾರಿ ಮಂಡಳಿ ಸದಸ್ಯೆ ಪುಷ್ಪಲತಾ ಹಾಗೂ ಇತರರಿದ್ದರು ಪ್ರಾಥಮಿಕವಾಗಿ ಅವರನ್ನು ಕರೆಸಬೇಕು ಈ ಕಾರ್ಯಕ್ರಮಕ್ಕೆ ಯಾಕೆಂದರೆ ಸುಮಾರು ಒಂದೂವರೆ ದಶಕಗಳ ಕಾಲ ಅರಬ್ ಕಂಟ್ರಿಗಳಲ್ಲಿ ಕೆಲಸವನ್ನು ಎರಡು ಸಾವಿರದ ಹತ್ತೊಂಬತ್ತರಿಂದ ಈಚೆಗೆ ಈ ಇತಿಹಾಸದ ಬಗ್ಗೆ ಅಥವಾ ಐತಿಹಾಸಿಕ ಸ್ಥಳಗಳ ಬಗ್ಗೆ ಈ ರಾಜ್ಯವನ್ನು ಆಳಿರ್ತಕ್ಕಂಥ ರಾಜರುಗಳ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ಅದನ್ನು ಸಾರ್ವಜನಿಕರಿಗೆ ದಾಟಿಸ್ತಕ್ಕಂಥ ಕೆಲಸವನ್ನು ಸುಮಾರು ಸರಿಸುಮಾರು ಆರು ವರ್ಷಗಳಿಂದ ಮಾಡಿಕೊಂಡು ಬರ್ತಾ ಇದ್ದಾರೆ ಇವರು ನಾನು ಅವ್ರನ್ನ ಭೇಟಿ ಮಾಡಿದ ಸಂದರ್ಭದಲ್ಲಿ ಅವ್ರು ಹೇಳಿದ್ದು ಈಗಾಗಲೇ ಎರಡು ಸಾವಿರ ವಿಡಿಯೋಗಳನ್ನು ಮಾಡಿ ಎರಡು ಸಾವಿರ ವಿಷಯಗಳಿಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಮಾಡಿ ಅದರಲ್ಲಿ ಎಸ್ಪೆಷಲಿ ಕೆಂಪೇಗೌಡ ಮತ್ತೆ ಮೈಸೂರು ರಾಜಮನೆತನಕ್ಕೆ ಸಂಬಂಧಿಸಿದಂತೆ ದೊಡ್ಡ ಮಟ್ಟದ ಪ್ರಚಾರವನ್ನು ಇಡೀ ನಾಡಿಗೆ ಕೊಟ್ಟಿರ್ತಕ್ಕ ಕೊಟ್ಟು ಕೊಟ್ಟಿರ್ತಕ್ಕಂಥವ್ರು ಧರ್ಮಣ್ಣನವರು ಈ ಕಾರ್ಯಕ್ರಮದಲ್ಲಿ ನಾವು ಕೂಡ ಯಾಕೆ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೀವಿ ಅಂದರೆ ನಮಗೆ ಅವರಲ್ಲಿರ್ತಕ್ಕಂಥ ಎಲ್ಲವನ್ನು ನಾವು ಓದಿ ಆಗಲ್ಲ ಆಗೋದಿಲ್ಲ ಅಥವಾ ಇನ್ಯಾವುದೋ ದೃಶ್ಯ ಮಾಧ್ಯಮದಿಂದ ಎಲ್ಲ ವಿಷಯವನ್ನು ಗ್ರಹಿಸ್ಲಿಕ್ಕೆ ಆಗೋದಿಲ್ಲ ಹಾಗಾಗಿ ಧರ್ಮಣ್ಣನವರು ಬಂದರೆ ಕೆಂಪೇಗೌಡರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮ್ಗೆ ಹಂಚ್ಕೊಳ್ತಾರೆ ಅನ್ನೋದು ಬಹಳ ಮುಖ್ಯವಾಗಿತ್ತು ಆ ಕಾರಣಕ್ಕೆ ಧರ್ಮಣ್ಣನವರ ಈ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡ್ಕೊಂಡಿದ್ದೀವಿ ಮತ್ತು ಕೆಂಪೇಗೌಡರ ಬಗ್ಗೆ ಸಾಕಷ್ಟು ವಿಷಯಗಳು ಬೇರೆ ಬೇರೆ ಮೂಲಗಳಿಂದ ನಮಗೆ ಲಭ್ಯವಾಗಿದೆ ಅದಕ್ಕೆಲ್ಲವೂ ಸತ್ಯವೇ ಅದು ಕೂಡ ನಮಗೆ ಬೇಕಾಗಿದೆ ಅದಕ್ಕೂ ಉತ್ತರವನ್ನು ನಾವೆಲ್ಲಿ ನೋಡಬೋದು ಇಂಥ ಜ್ಞಾನಿಗಳ ಮೂಲಕ ಇವರು ಅಧ್ಯಯನ ಮಾಡಿದ್ದಾರೆ ಅಥವಾ ಅವರು ಆಳ್ ಆಳ್ವಿಕೆ ಮಾಡಿರ್ತಕ್ಕಂಥ ಸ್ಥಳಗಳಿಗೆ ಭೇಟಿಯನ್ನು ನೀಡಿದ್ದಾರೆ ಮತ್ತು ಏನು ಸಿಗ್ತಕ್ಕಂಥ ಶಾಸನಗಳನ್ನು ಅಧ್ಯಯನ ಮಾಡಿ ಆ ಮೂಲಕ ಅವರ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ ಇವರ ಹತ್ರ ನಮಗಿರ್ತಕ್ಕಂಥ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಧರ್ಮೇಂದ್ರ ಕುಮಾರ್ ಅವರ ಮುಖ್ಯಸ್ಥೆಯಲ್ಲಿ ಅಥವಾ ಅವರ ಒಂದು ಮಾತುಗಳನ್ನ ಕೇಳೋದ್ರ ಮೂಲಕ ತಿಳ್ಕೊಬಹುದು ಅಂತೇಳಿ ಅಕಾಲಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡ ನನಗೆ ತಿಳಿದಿರ್ತಕ್ಕಂಥ ಮಾಹಿತಿ ಬಹುಶಃ ಒಬ್ಬ ಸಾಮಂತ ರಾಜ ಆಳ್ವಿಕೆಯನ್ನು ನಡೆಸ ನಡೆಸಿರ್ತಕ್ಕಂಥ ಕಾಲಘಟ್ಟ ಹದಿನಾರನೇ ಶತಮಾನದಲ್ಲಿ ಆಗಿನ ಕಾಲಘಟ್ಟಕ್ಕೆ ಒಬ್ಬ ಆರ್ಥಿಕ ತಜ್ಞನಾಗಿ ಸಾಮಾಜಿಕ ಚಿಂತನೆಯನ್ನ ಇಟ್ಟುಕೊಂಡು ಒಂದು ಧಾರ್ಮಿಕ ಕಾರ್ಯಗಳು ಈ ತರದಲ್ಲಿ ನಡೀಬೇಕು ಈ ರಾಜ್ಯದಲ್ಲಿ ಒಂದು ಕಲ್ಪನೆಯನ್ನು ಇಟ್ಕೊಂಡಿದೆ ಇದಕ್ಕೂ ಹೆಮ್ಮೆ ಪಡ್ತಕ್ಕ ನಾಡಪ್ರಭು ಅವರು ಆಳ್ವಿಕೆ ಕಾಲದಲ್ಲಿ ಅವರ ಹುಟ್ಟಿನ ಬಗ್ಗೆ ಆಗಿರಲಿ ಅಥವಾ ಮಾಡಿದ್ದಾರೆ ವಿಜಯನಗರದ ಹಂಪಿಯನ್ನು ನೋಡಿ ಪ್ರೇರಣೆಗೆ ಒಳಗಾಗಿ ಅವರು ಬೆಂಗಳೂರಿನಲ್ಲೂ ಕೂಡ ಹಂಪಿ ಅಂತ ಒಂದು ನಗರವನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಕೋಟೆಯನ್ನು ನಿರ್ಮಾಣ ಮಾಡಿ ಸರಿಸುಮಾರು ಅರವತ್ನಾಲ್ಕು ಪಟ್ಟಣಗಳು ಬಹುಶಃ ಅದಕ್ಕಿಂತ ಜಾಸ್ತಿ ಇದ್ವೆ ಅನ್ನೋದು ಅದ್ರ ಬಗ್ಗೆ ಧರ್ಮ ಮಾಹಿತಿ ಕೊಡ್ತಾರೆ ಅರವತ್ನಾಲ್ಕು ಅಂದ್ರೆ ಒಂದೊಂದು ಕಸಿಬಲ ಮಾಡ್ತಕ್ಕಂತಹ ಜನಾಂಗದವರಿಗೆ ಒಂದು ಪಟ್ಟಣವನ್ನ ನಿರ್ಮಾಣ ಮಾಡಿ ಇಡೀ ಬೆಂಗಳೂರು ಆರ್ಥಿಕವಾಗಿ ಅದೇ ಕೆಂಪೇಗೌಡರು ಒಂದು ಆಲೋಚನೆಯನ್ನ ದೂರದೃಷ್ಟಿಯನ್ನ ಇಟ್ಕೊಂಡಿರ್ತಕ್ಕಂಥದ್ದು ಅವರ ಕೆಲಸಗಳಲ್ಲಿ ನಮ್ಮ ಬಹಳಿಲ್ಲ ಅನ್ನೋ ಹಾಗೆ ಕೆಂಪೇಗೌಡರ ಬಗ್ಗೆ ನಮಗೆ ಇರುವಂತಹ ಒಂದು ಆಲೋಚನೆ ಆಗಿರ್ಬೋದು ಹಾಗೆ ಕೆಂಪೇಗೌಡರ ಕತ್ತು ಎಷ್ಟಿತ್ತು ಅನ್ನೋದ್ರ ಬಗ್ಗೆ ನಮ್ಮ ಧರ್ಮೇಂದ್ರ ಕುಮಾರ್ ಸರ್ ಅವರು ಅಂತ ಪ್ರಾಸ್ತಾವಿಕ ನುಡಿಯನ್ನ ನೋಡಿದಂತಹ ಮೋಹನ್ ಕುಮಾರ್ ಸರ್ ಅವರಿಗೆ ಧನ್ಯವಾದಗಳು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಸ್ವಲ್ಪ ಸಾರ್ವಜನಿಕ ವಿಶ್ವವೇ ತಿರುಗಿ ನೋಡುವಂತೆ ಕಟ್ಟಿರುವಂತಹ ಬೆಂಗಳೂರು ನಗರದ ದೂರ್ ಕೆಂಪೇಗೌಡ ಜಯಂತಿ ಎಂದು ನಾವು ಆಚರಿಸ್ತಾ ಇದ್ದೀವಿ ಕೆಂಪೇಗೌಡರ ಒಂದು ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋದಕ್ಕೆ ನಮ್ಮ ರವೇಂದ್ರ ಕುಮಾರ್ ಅವರಿದ್ದಾರೆ ನಾನು ಸಂಕ್ಷಿಪ್ತವಾಗಿ ಹೇಳ್ತೀನಿ ಏಕೆಂದರೆ ಅವರು ಆ ವಿಷಯ ವಿಷಯದಲ್ಲಿ ಭಾಳ ಕುರಿತ ವಾಗ್ಮಿಗಳು ಅವರಿಗೆ ಈ ವೇದಿಕೆಯನ್ನು ಇಟ್ಕೊಳ್ಬೇಕು ಹಾಗಾಗಿ ಅನಿಚ್ಚಿನಂಥ ನಾಲ್ಕು ಮಾತು ಹೇಳ್ತೀನಿ ಕೆಂಪೇಗೌಡರು ಸಾವಿರದ ಐನೂರ ಹತ್ತರಲ್ಲಿ ಕೆಂಪಾನಂದೇಗೌಡ ಮತ್ತು ನಿಂಬಾಕಯ್ಯವರ ಮಗನಾಗಿ ಜನಿಸಿದರು ಎಲ್ಲ ವಿಜಯನಗರ ಸಾಮ್ರಾಜ್ಯದ ಆಡಳಿತ ಅಡಿಯಲ್ಲಿ ಸಾಮಂತ ರಾಜರುಗಳು ಕೆಲಸ ಮಾಡ್ತಾಯಿದ್ರು ಅಂತಹ ರಾಜರುಗಳ ಪೈಕಿ ಕೆಂಪೇಗೌಡರು ಯಲಂಕಾ ನಾಡಿನ ಕೊಲೆಗಳಾಗಿ ಕೆಲಸ ಮಾಡ್ತಾಯಿದ್ರು ಅವರು ಸಣ್ಣ ವಯಸ್ಸಿಂದಲೇ ಭಾಳ ಶುರ್ಟ್ ಅವರ ತಂದೆ ಜೊತೆ ಅವರು ವಿಜಯನಗರ ಒಂದು ದಸರಾ ಉತ್ಸವ ಮಾಡ್ತಾ ಇದ್ದಾಗ ಅವರು ಭೇಟಿ ಕೊಟ್ಟಾಗ ಅಲ್ಲಿ ಭಾಳ ವೈಭವಿಕವಾಗಿ ಒಂದು ಆಚರಣೆ ಮಾಡ್ತಾ ಇದ್ರು ಹಿಂದೆ ನವರಾತ್ರಿ ದಸರಾ ಮಾಡ್ತಾ ಇದ್ದಾಗ ಅದು ಎಲ್ಲ ಒಂದು ಸಾಮಂತ ರಾಜರು ಒಂದು ಕಪ್ಪ ಕೊಡುವಂಥ ದಿನ ಅವರು ದಸರಾಚರಣೆ ಅಂತೇಳಿ ಮಾಡ್ತಾ ಇದ್ರು ಟ್ಯಾಕ್ಸ್ ಪೇ ಡೇ ಅಂತೇಳಿ ಅದನ್ನು ಒಂಬತ್ತು ಸಹ ಮಾಡ್ತಾ ಇದ್ರು ಅಂಥ ಒಂದು ಕಾರ್ಯಕ್ರಮಕ್ಕೆ ಅವರು ಹೋದಾಗ ಅಲ್ಲಿ ಭಾಳ ವೈಭವಿಕವಾಗಿ ಅಲ್ಲಿ ದಸರಾ ನವರಾತ್ರಿ ಆಚರಣೆ ನಡೀತಾ ಇತ್ತು ಅದರಿಂದ ಅವರು ಪ್ರಭಾವಿತರಾಗಿ ಒಂದು ನಾಡನ್ನು ನಾವು ಈ ಥರ ಕಟ್ಟಬೇಕು ಅಂತೇಳಿ ಪ್ರಭಾವಿತರಾಗಿ ಅದನ್ನು ಅವರು ಇಟ್ಕೊಂಡು ಬೆಂಗಳೂರನ್ನು ನಿರ್ಮಾಣ ಮಾಡಿದರು ಬೆಂಗಳೂರನ್ನ ಪ್ರಥಮವಾಗಿ ಅವರು ಗಡಿಗಳನ್ನು ಗುರುತಿಸಿದರು ಒಂದು ನೇಗಿಲನ್ನು ದನಗಳಿಗೆ ಕಟ್ಟಿ ಆ ಕಾಮಧೇನು ಎಲ್ಲಿ ಹೋಗಿ ನಿಲ್ಲುತ್ತೆ ಅಲ್ಲಿಗೆ ಒಂದು ಗಡಿ ಅಂತೇಳಿ ನಾಲ್ಕು ಗಡಿಗಳನ್ನು ಅವರು ಸೃಷ್ಟಿ ಅನಂತರ ಅವರು ಬೆಂಗಳೂರಿನಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಈಗಾಗಲೇ ಸುಮಾರು ಐನೂರು ವರ್ಷದ ಹಿಂದೆ ಅವರು ಒಂದು ಯೋಜನೆಗಳನ್ನು ರೂಪಿಸಿ ಮಾಡಿಕೊಟ್ಟಿದ್ದಾರೆ ಕೆಂಪೇಗೌಡರು ಎಲ್ಲ ಒಂದು ಬೆಂಗಳೂರಿನ ಇವತ್ತು ಕೂಡ ವಾಣಿಜ್ಯ ನಗರಿ ಅಂತೇನು ನಾವು ಕರಿತಾ ಇದ್ದೀವಿ ಇಡೀ ವಿಶ್ವದಲ್ಲೇ ಅಲ್ಲಿ ಬಂದು ವ್ಯಾಪಾರ ಮಾಡುವಂಥ ಸ್ಥಳ ಆಗಿದೆ ಅಂಥ ವ್ಯಾಪಾರ ಸ್ಥಳವನ್ನು ಈಗೇ ಅವರು ಒಂದು ವೃತ್ತಿ ನಡೆಸುವಂಥ ಒಂದು ಜನಗಳಿಗೋಸ್ಕರ ಸುಮಾರು ಅರವತ್ತ್ನಾಲ್ಕು ಪೇಟೆಗಳನ್ನು ಅವರು ಅವಾಗಲೇ ಮಾಡಿದರು ಅರವತ್ನಾಲ್ಕು ಪೇಟೆಗಳಲ್ಲಿ ಬಂದಿ ಬೆನ್ನೇಬಿಲ್ಲು ಅಕ್ಕಿಪೇಟೆ ಬಂದುಪೇಟೆ ಚಾಮರಾಜಪೇಟೆ ಮತ್ತು ಪೇಟೆ ಸುಮಾರು ಪೇಟೆಗಳನ್ನು ಅವರು ನಿರ್ಮಿಸಿ ವರ್ತಕರಿಗೆ ವ್ಯಾಪಾರ ಮಾಡೋ ಉದ್ದೇಶಕ್ಕಾಗದೆ ಮಾಡಿಕೊಟ್ಟಿದ್ದಾರೆ ಅವರು ಹಲವಾರು ದೇವಸ್ಥಾನಗಳನ್ನು ಕಟ್ಟಿದ್ದಾರೆ ಸೋಮೇಶ್ವರ ದೇವಸ್ಥಾನ ಸೋಮೇಶ್ವರ ಮತ್ತು ಅಣ್ಣಮ್ಮ ದೇವಸ್ಥಾನ ಇತರ ದೇವಸ್ಥಾನಗಳನ್ನು ಅವರು ಕಟ್ಟಿದ್ದಾರೆ ತಮ್ಮ ತಂದೆಯವರಾದಂಥ ಕೆಂಪು ಜೊತೆ ಹಂಪಿಗೆ ಪ್ರತಿ ವರ್ಷ ದಸರಾ ಸಂದರ್ಭದಲ್ಲಿ ಹೋಗ್ತಾ ಇದ್ದಂತ ಕಾಲದಲ್ಲಿ ಅವರದನ್ನು ನೋಡುವಾಗಲೇ ಅವ್ರಿಗೊಂದು ಆಸೆ ಇತ್ತು ಇಂಥದ್ದೊಂದು ಊರು ನಾನು ಕಟ್ಟಬೇಕು ಅನ್ನೋದೊಂದು ಅವ್ರು ಭಾಳ ಆಸೆ ಹಂಪಿಯನ್ನ ನೋಡಿ ಕೆಂಪು ಬೆಂಗಳೂರಿನ ಕೆಂಪೇಗೌಡರು ಅಂತ ಹೇಳ್ತಾರೆ ಹಂಪಿಯಲ್ಲಿ ಏನನ್ನ ನೋಡಿ ಕಟ್ಟಿದ್ರು ಬೆಂಗಳೂರು ಹಂಪಿಯಲ್ಲಿ ಏನನ್ನ ನೋಡಿ ಕೆಂಪೇಗೌಡರು ಬೆಂಗಳೂರನ್ನು ಕಟ್ಟಿದ್ರು ಹಂಪಿಯ ಬಜಾರುಗಳನ್ನ ನೋಡಿ ಕೆಂಪೇಗೌಡರು ಬೆಂಗಳೂರಿನ ಪೇಟೆಗಳನ್ನ ಕಟ್ಟಿದರು ಹಂಪಿಯಲ್ಲಿ ಏಳು ಬಜಾರುಗಳು ವಿರೂಪಾಕ್ಷ ಬಜಾರು ವಿಠಲ ಬಜಾರು ವರದರಾಜಮ್ಮನ ಬಜಾರು ಪಾನ್ಸುಪಾರಿ ಬಜಾರು ಈ ರೀತಿಯಾಗಿ ಏಳು ಬಜಾರ್ಗಳಿವೆ ನೀವು ಹಂಪಿ ಹೋದಾಗ ಮುಂದಿನ ನೋಡಿ ಪ್ರತಿಯೊಂದು ಬಜಾರ್ಗಳಿವೆ ಬಜಾರ್ ಇವತ್ತಿನ ಮಾರ್ಕೆಟ್ ಆವಾಗ ಹಂಪಿಯಲ್ಲಿ ಅದನ್ನ ಬಜಾರ್ ಅಂತ ಕರೀತಾ ಇದ್ರು ಸೊ ಹಂಪಿಯಲ್ಲಿ ಬಹಳ ಬೃಹತ್ ಆದಂತ ಹಂಪಿನಲ್ಲಿ ಯಾವಾಗ ಕೆಂಪೇಗೌಡರು ಬಾಲಕ ಕೆಂಪೇಗೌಡರು ಓಡಾಡ್ತಾ ಹಂಪಿಯಲ್ಲಿ ಇಷ್ಟೊಂದು ವ್ಯಾಪಾರ ವ್ಯವಹಾರ ನಡೀತಿರ್ತಕ್ಕಂತ ಇದೊಂದು ಪಟ್ಟಣ ಇದೆಯಲ್ಲ ಇಂಥದ್ದೊಂದು ಪಟ್ಟಣ ನಾನು ಕಟ್ಟಬೇಕು ಆದ್ರೆ ಹಂಪಿ ಅಂತ ಪಟ್ಟಣ ಆಗಲ್ಲ ಕಟ್ಟಕಂದ್ರೆ ಅತ್ಯಂತ ಬೃಹತ್ ಆದಂತ ಮಾರ್ಕೆಟ್ ಪ್ಲೇಸ್ ಆಗಿದೆ ಒಂದು ರಿಪ್ಲಿಕಾ ನಾನು ಕಟ್ಟಬೇಕು ಅಂತ ಹೇಳಿ ಬೆಂಗಳೂರನ್ನ ಅರವತ್ತಾರು ಕುಸಕಸುಗಳ ಒಂದು ಪೇಟೆಯನ್ನಾಗಿ ಕಟ್ಟಿದ್ರು ಅರವತ್ತಾರು ಇಲ್ಲ ಅಲ್ಲಿ ಹಂಪಿನಲ್ಲಿ ಒಂದೊಂದು ಬಜಾರು ಒಂದೊಂದು ಕಿಲೋಮೀಟರ್ ಒಂದೂವರೆ ಕಿಲೋಮೀಟರ್ ಎರಡು ಕಿಲೋಮೀಟರ್ ಇವಾಗ ನಾವು ವಿರೂಪಾಕ್ಷ ಹೊಗೆ ತಗೊಂಡ್ರೆ ವಿರೂಪಾಕ್ಷ ದೇವಸ್ಥಾನ ಎದುರು ಬಸ್ ತನಕ ಹೆಚ್ಚು ಕಡಿಮೆ ಒಂದೂವರೆ ಕಿಲೋಮೀಟರ್ ಉದ್ದದ ಒಂದು ಒಂದು ಮಾರ್ಕೆಟ್ ಸೈಡ್ ಮಾರ್ಕೆಟ್ ಒಂದೂವರೆ ಕಿಲೋಮೀಟರ್ ಅದನ್ನ ಕಟ್ಟಬೇಕಾದ್ರೆ ಎಲ್ಲದಕ್ಕೂ ಎರಡೆರಡು ಬೀದಿ ಇತ್ತು ಪ್ರತಿಯೊಬ್ಬರಿಗೂ ಎರಡು ಬೀದಿ ಅಕ್ಕಿ ಪೇಟೆಗೆ ಎರಡು ಬೀದಿ ಇತ್ತಿಗಂಡ್ರ ಪೇಟೆಗೆ ಎರಡು ಬೀದಿ ಎರಳೆ ಪೇಟೆಗೆ ಎರಡು ಬೀದಿ ಮಳೆ ಪೇಟೆಗೆ ಎರಡು ಬೀದಿ ತನಕ ಪೇಟೆಗೆ ಎರಡು ಬೀದಿ ಎಲ್ಲದಕ್ಕೂ ಎರಡು ಎರಡೆರಡು ಬೀದಿ ಲೆಕ್ಕ ಎಲ್ಲಾದಕ್ಕೂ ಎರಡೆರಡು ಎರಡೆರಡು ಬೀದಿ ಇಟ್ಟು ಅದಕ್ಕೂ ನನ್ನ ಬೇಟೆ ಅಂತ ಕರೆದ್ರು ಎಲ್ಲ ಕಡೆಯಿಂದ ಕಸುಬ್ ಮಾಡೋರನ್ನ ಕರ್ಕೊಂಡ್ಬಂದಲ್ಲಿಟ್ಟರು ನೀವು ಕಸುಬ್ ಮಾಡಿ ಅಂತ ಅನಧಿಕಾಲದಲ್ಲಿ ಸಾವಿರದ ಐನೂರ ಮೂವತ್ತೆಂಟರಲ್ಲಿ ಇವರನ್ನು ಕಟ್ಟರು ಇನ್ನು ವಿಜಯನಗರ ತಾನೆ ಸಾವಿರದ ಐನೂರ ಇಪ್ಪತ್ತೊಂಬತ್ತರಲ್ಲಿ ಶ್ರೀಕೃಷ್ಣ ದೇವರಾಯರು ದೈವಾಧೀನರಾಗಿದ್ರು ಅವರ ತಮ್ಮನಾದಂತ ಅಚ್ಯುತ ದೇವರಾಯರು ಅಧಿಕಾರದಲ್ಲಿ ಇದ್ದಂತ ಕಾಲಕ್ಕೆ ಅಚ್ಯುತ ದೇವರಾಯರಿಗೆ ಹೋಗಿ ಇವರು ಕೇಳ್ತಾರೆ ಸ್ವಾಮಿ ನಾನು ಈ ಒಂದು ಪಟ್ಟಣ ಕಟ್ಟಬೇಕು ಅಂತ ಇದ್ದೀನಿ ನಿಮ್ಗೆ ಸಹಾಯ ಬೇಕು ಯಾಕೆಂತಂದ್ರೆ ಇಡೀ ದಕ್ಷಿಣ ಭಾರತ ಶ್ರೀಲಂಕಾದವರೆಗೆ ಬಂಗಾಳದಿಂದ ಶ್ರೀಲಂಕಾದವರೆಗೆ ಅವತ್ತು ಈ ದಕ್ಷಿಣ ಭಾರತವೆಲ್ಲವೂ ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿದ್ದಂತ ಕಾಲದಲ್ಲಿ ಕೆಂಪೇಗೌಡರು ಸಹ ಕೆಂಪೇ ಕೆಂಪೇಗೌಡರ ತಂದೆಯನ್ನು ಸಹ ಅವ್ರ ಅಡಿಯಲ್ಲೇ ಇದ್ದಂಥ ಕಾಲದಲ್ಲಿ ಇವ್ರು ಹೋಗಿ ಅವ್ರು ಕೇಳ್ತಾರೆ ಮಾ ಸ್ವಾಮಿ ನಾನು ಇಂಥದ್ದೊಂದು ಊರು ಕಟ್ಟಬೇಕು ಅಂತ ಇದ್ದೀನಿ ತಮ್ಮ ಸಹಾಯ ಬೇಕು ಆಗ ಇವ್ರನ್ನ ಮೆಚ್ಕೊಂಡಂತ ಪರವಾಗಿಲ್ಲ ಚಿಕ್ಕ ವಯಸ್ಸಿಗೆ ಯಾಕೆಂತಂದ್ರೆ ಬೆಂಗಳೂರನ್ನ ಕಟ್ಟಂತ ಕಾಲಕ್ಕೆ ಕೆಂಪೇಗೌಡರಿಗೆ ಇಪ್ಪತ್ತೆಂಟು ವರ್ಷ ಇಪ್ಪತ್ತೆಂಟು ವರ್ಷ ಅವ್ರಿಗೆ ಏನ್ ತುಂಬಾ ನಲವತ್ತೈವತ್ತು ವರ್ಷ ಆದ್ಮೇಲೆ ಏನ್ ಕಟ್ಲಿಲ್ಲ ಅವರು ಇಪ್ಪತ್ತೆಂಟು ವರ್ಷನ ಯುವ ಯುವಕ ಕೆಂಪೇಗೌಡ ಅವ್ರು ಅವ್ರಾಯ್ತು ಅಂತ ಹೇಳಿ ಒಂದ್ ಸ್ವಲ್ಪ ದುಡ್ಡು ಕೊಟ್ಟು ಇವತ್ತಿನ ಬೆಂಗಳೂರಿನ ಸುತ್ತಮುತ್ತನ ಅವತ್ತಿನ ಸಮೃದ್ಧ ಹೋಬಳಿಗಳಾದ ಕುಣಿಗಲ್ಲು ಆನೆಕಲ್ಲು ಜಿಗಣಿ ಕೆಂಗೇರಿ ಇವನ್ನೆಲ್ಲ ಕೆಂಪೇಗೌಡರಿಗೆ ವಹಿಸ್ತಾರೆ ಏನು ಹಂಗಂದ್ರೆ ಏನಪ್ಪ ಅಂದ್ರೆ ಆಗ ಅವೆಲ್ಲ ಸ್ವತಂತ್ರ ಸಂಸ್ಥಾನಗಳಾಗಿದ್ದವು ಹೆಂಗೇರಿ ಒಂದು ಸಂಸ್ಥಾನ ಜಿಗಣಿ ಒಂದು ಅನೇಕರು ಬೇರೆ ಕುಡಿಗರು ಬೇರೆ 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 ಎಷ್ಟು ಸಮೃದ್ಧವಾದ ಇವೆಲ್ಲ ಪ್ರತ್ಯೇಕ ಹೋಬಳಿಗಳಾಗಿತ್ತು ಅಂತಂದ್ರೆ ನೀವು ಪ್ರತಿ ನಾವೆಲ್ಲ ಹೈಸ್ಕೂಲಲ್ಲಿ ಓದಿದ್ದೋ ನೀವು ಯಾಕೆ ಇದೆಯೋ ಇಲ್ವೋ ಅವರು ನಮ್ಮ ಕರ್ನಾಟಕದಲ್ಲಿ ಸಿಗುವಂತ ಹಣ್ಣುಗಳನ್ನೆಲ್ಲ ಒಂದ್ ಕಡೆ ಬರೀತಾರೆ ಅದರಲ್ಲಿ ಹೇಳ್ತಾರೆ ಅವರು ಬೀದರ್ ಜಿಲ್ಲೆಯ ಸೀಬೆ ಹಣ್ಣು ಬೆಂಗಳೂರಿನ ಸೇಬಿನ ಹಣ್ಣು ಅಂತ ಬರೀತಾರೆ ನಮ್ಕ ಇದೆಯಾ ಬೀದರ್ ಜಿಲ್ಲೆಯ ಸೀಬೆ ಹಣ್ಣು ಬೆಂಗಳೂರಿನ ಎಲ್ಲಿತ್ತು ಬೆಂಗಳೂರಲ್ಲಿ ಸೇಬು ಅವ್ರು ಬರೀತಾರಲ್ವಾ ಬೀದರ್ ಜಿಲ್ಲೆಯಲ್ಲಿ ಸೀಬೆ ಹಣ್ಣು ಚೆನ್ನಾಗ್ ಬೆಂಗಳೂರಲ್ಲಿ ಸೇಬಿನ ಚೆನ್ನಾಗ್ ತಿನ್ನಿ ಎಲ್ಲಿ ಕೆಂಗೇರಿ ಕೆಂಗೇರಿಯಲ್ಲಿ ಆಪಲ್ ಫಾರ್ಮ್ಸ್ ಇತ್ತು ಸೇಬಿನ ತೋಟಗಳಿತ್ತು ಕೆಂಗೇರಿಯಲ್ಲಿ ಅಷ್ಟು ಸಮೃದ್ಧವಾದಂತ ಊರಾಗಿತ್ತು ಕೆಂಗೇರಿ ಒಂದು ಸಾವಿರ ವರ್ಷಗಳಷ್ಟು ಇತಿಹಾಸ ಇತಿಹಾಸರ ಕಾಲದ ಇತಿಹಾಸ ಉಳ್ಳಂತ ಊರು ಕೆಂಗೇರಿ ಹದ್ನಾಲ್ಕನೇ ತಾರೀಕು ಇವತ್ತೂ ನೋಡಿ ಕೆಂಪೇಗೌಡರು ಯಾವ ಕೆಂಪೇಗೌಡರು ಮೌರ್ತ ಯಾವ ಪುಣ್ಯಾತ್ಮ ಹಾಕೊಟ್ಟು ಅಂತ ಅಂತೀವಲ್ಲ ಆ ಪುಣ್ಯಾತ್ಮರು ಆ ವಂಶಸ್ಥರು ಇವತ್ತು ಬೆಂಗಳೂರಲ್ಲೇ ಇದ್ದಾರೆ ಗಾಂಧಿನಗರದಲ್ಲಿ ಕೆಂಪೇಗೌಡರ ಆಸ್ಥಾನದಲ್ಲಿ ಆಸ್ಥಾನ ಜೋಶಿ ಜ್ಯೋತಿಷಿ ಆಗಿದ್ದಂತ ಶಂಕರಗೌಡರ ಮುಂಚತ್ರು ಇದ್ದಾರೆ ಜನವರಿ ಹದಿನಾಲ್ಕು ಸಾವಿರದ ಐನೂರ ಮೂವತ್ತೆಂಟನೇ ಇಸುವಿ ಸಂಕ್ರಾಂತಿಯ ದಿನ ದೊಡ್ಡ ನಾವೇನ್ ಸೂರ್ಯ ಬೀದಿ ಅಂತ ಕರಿತೀವಿ ಇವತ್ತು ಅವೆನ್ಯೂ ರೋಡ್ ಅಂತ ಏನ್ ಕರಿತೀವಿ ಅವೆನ್ಯೂ ರೋಡ್ ಅಲ್ಲಿ ಒಂದು ರಾಜ ಮಾರ್ಕೆಟ್ ಸರ್ಕಲ್ ಅಂತ ಇದೆ ಇವತ್ತು ನೀವು ಬೆಳಗ್ಗೆ ಆರು ಗಂಟೆ ಏಳು ಗಂಟೆಗೆ ಹೋಗ್ಬೇಕು ಆಮೇಲೆ ರಶ್ ಆಗಿಬಿಡುತ್ತೆ ಅಲ್ಲಿ ಬಂದು ನಿಂತುಕೊಂಡ್ರೆ ನಿಮ್ಗೆ ನಾಲ್ಕು ಕಡೆಯ ದ್ವಾರಗಳು ಕಾಣುತ್ತೆ ಯದಹಂಕ ಗೇಟು ಕೆಂಗೇರಿ ಗೇಟು ಹಲಸೂರು ಗೇಟು ನಾಲ್ಕು ಕಾಣುತ್ತೆ ಕೋಟೆ ಗೇಟು ನಾಲ್ಕು ಕಾಣುತ್ತೆ ಅಲ್ಲಿ ನಿಂತು ಅಲ್ಲಿ ಗುದ್ಲಿ ಪೂಜೆ ಮಾಡಿ ಬೆಂಗಳೂರಿಗೆ ನಾಲ್ಕು ಜೊತೆ ಎತ್ತುಗಳನ್ನು ಅಲ್ಲಿ ಕಟ್ಟಿ ಅದನ್ನು ಬಿಡ್ತಾರೆ ನಾಲ್ಕು ದಿಕ್ಕಿಗೆ ಕೆಂಪೇಗೌಡರನ್ನ ಬಿಡ್ತಾರೆ ಇದು ಎಷ್ಟು ದೂರ ಹೋಗಿ ನಿಂತ್ಕೊಳ್ಳುತ್ತೋ ನಾಲ್ಕು ಅದು ಬೆಂಗಳೂರಿನ ಪೇಟೆ ಕೋಟೆ ಆಗುತ್ತೆ ಪೇಟೆ ಕೋಟೆ ಅದು ಪೇಟೆ ಕೋಟೆ ಇವತ್ತಿನ ಕೋಟೆ ಇವತ್ತಿನ ಅಂದ್ರೆ ಕೆಆರ್ನ ಕೆಆರ್ ಮಾರ್ಕೆಟ್ ಬೆಂಗಳೂರಿನ ಮಾರ್ಕೆಟ್ ಸರ್ಕಲ್ ಇಂದ ನಗರ ಪೇಟೆ ಕಬ್ಬನ್ ಪೇಟೆಲ್ಲ ಕೋಟೆ ಅಂದ್ರೆ ಹೊಟ್ಟೋಗಿದೆ ಏನು ಅದು ಅದೊಂದು ಪೇಟೆ ಕೋಟೆ ಅಂತ ನಿರ್ಮಾಣ ಮಾಡ್ತಾರೆ ಅದರ ಎದುರುಗಡೆ ಆ ಪೇಟೆ ಕೋಟೆ ಶುರು ಆಗೋದಕ್ಕೆ ಅಲ್ಲೊಂದು ಕೆರೆನು ಕೆರೆನು ಇರುತ್ತೆ ಕೆರೆ ನಿರ್ಮಾಣ ಆಮೇಲೆ ಮಾಡ್ತಾರೆ ಅವರು ತಾವಿರೋದಕ್ಕೆ ಒಂದು ಮಣ್ಣಿನ ಕೋಟೆ ಇನ್ನೊಂದು ಕೋಟೆ ನಿರ್ಮಾಣ ಮಾಡ್ತಾರೆ ಆ ಕೋಟೆನ ಈಗ ನಾವು ಉಳಿಸ್ಕೊಂಡಿದೀವಿ ಕಾಸಿಪಳ್ಳೆ ಫೋರ್ಟ್ ನಾವು ಬೆಂಗಳೂರು ಫೋರ್ಟ್ ಅಂತ ಏನ್ ಕರಿತೀವಿ ಅದು ಮಾತ್ರ ಉಳ್ಕೊಂಡಿದೆ ಅದೃಷ್ಟವಶಾತ್ ಯಾಕಪ್ಪ ಅಂತಂದ್ರೆ ಅದಾದ್ಮೇಲೆ ಕೆಂಪೇಗೌಡ ಆದ್ಮೇಲೆ ಮೈಸೂರು ಮಹಾರಾಜರು ಬಂದ್ರು ಅವರೆಲ್ಲ ಬಂದು ಅದನ್ನ ಅನ್ ಮಾಡಿ ಅದನ್ನ ಕಲ್ಗಳಿಂದ ನಿರ್ಮಾಣ ಮಾಡಿ ಅದ್ ಉಳ್ಕೊತು ಹಂಗಾಗಿ ಉಳ್ಕೊಂಡಿದೆ ಇದನ್ನ ಕದಂತ ಕೆಂಪೇಗೌಡರು ಧರ್ಮಾಂಬುದಿ ಕೆರೆನ ಮೊದಲು ನಿರ್ಮಾಣ ಮಾಡ್ತಾರೆ ಇವತ್ತಿಗೂ ನೀವು ನೀವು ಬೆಂಗಳೂರಿನ ಸುತ್ತಮುತ್ತ ಐವತ್ತು ಕಿಲೋಮೀಟರ್ ವಾಸಲೆಯಲ್ಲಿ ಎಲ್ಲ ಕೆರೆಗಳ ನಿರ್ಮಾತೃನು ಕೆಂಪೇಗೌಡ್ರೇ ಎಲ್ಲಾ ಕೆರೆಗಳ ನಿರ್ಮಾತ್ರ ಕೆಂಪೇಗೌಡ್ರೆ ಧರ್ಮಾಮುದಿ ಕೆರೆಯಲ್ಲಿ ಕೋಡಿ ಬಿದ್ದಂತ ನೀರು ಬೆಂಗಳೂರಿನ ಗ್ರಾಮ ದೇವತೆಯಾದಂತ ಅಣ್ಣಮ್ಮನ ಪಾದಕ್ಕೆ ಬಂದು ನಿಂತ್ಕೊಳ್ಳುತ್ತೆ ಬೆಂಗಳೂರಿನ ಗ್ರಾಮ ದೇವತೆ ನಿರ್ಮಾಣ ಮಾಡಿದವರು ಕೆಂಪೇಗೌಡ್ರೇನೆ ಪ್ರತಿಯೊಂದು ಗ್ರಾಮಕ್ಕೂ ಒಂದು ಗ್ರಾಮ ದೇವತೆ ಇರಲೇಬೇಕು ಬೆಂಗಳೂರಿನ ಗ್ರಾಮ ದೇವತೆ ಅಣ್ಣಮ್ಮ ಅದನ್ನ ನಿರ್ಮಾ ಅದನ್ನ ಸ್ಥಾಪನೆ ಮಾಡಿದಂತವ್ರು ಕೆಂಪೇಗೌಡ ಧರ್ಮಾಂಬುದಿ ಕೆರೆ ಇವತ್ತು ಬಸ್ ಸ್ಟ್ಯಾಂಡ್ ಅಂತ ಬೆಂಗಳೂರಿನ ಕೇಂದ್ರ ಬಸ್ ನಿಲ್ದಾಣ ಏನ್ ಕರಿತೀವಿ ಅದು ಧರ್ಮಾಂಬುದಿ ಕೆರೆ ಆ ಧರ್ಮಾಂಬುದಿ ಕೆರೆಯಲ್ಲಿ ಕೋಡಿ ಬಿದ್ದ ನೀರು ಅಣ್ಣಮ್ಮನ ಪಾದಕ್ ಬಂದು ಅಲ್ಲಿಂದನೂ ಮುಂದಕ್ಕೆ ಬಂದಂತ ನೀರು ಇವತ್ತಿನ ಕೆಆರ್ ಮಾರ್ಕೆಟ್ ಸಿಗ್ನಲ್ ಕೆಆರ್ ಮಾರ್ಕೆಟ್ ಸಿಗ್ನಲ್ ಅಲ್ಲಿ ಒಂದು ಕೆರೆ ಇತ್ತು ಅದು ಸಿದ್ಧಿಕಟ್ಟೆ ಕೆರೆ ಅಂತ ಕರೀತಾ ಇದ್ವು ಅದನ್ ನಿರ್ಮಾಪ ನಿರ್ಮಾಣ ಮಾಡಿದ್ದು ಕೆಂಪೇಗೌಡರು ಕಾರಂಜಿ ಕೆರೆ ಇಲ್ಲ ಈಗ ಅದು ಬಿ ಎಂ ಎಸ್ ಇಂಜಿನಿಯರಿಂಗ್ ಕಾಲೇಜ್ ಆಗ್ಬಿಟ್ಟಿದೆ ಈಗ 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 ಹೊಟ್ಟು ಈಗ ಕಾರಂಜಿ ಆಂಜನೇಯ ಮಾತ್ರ ಇದ್ದಾನೆ ಕೆರೆ ದಡದಲ್ಲ ಒಬ್ಬ ಆಂಜನೇಯ ಇದ್ದ ಅವ್ನ ಕಾರಂಜಿ ಆಂಜನೇಯ ಅಂತ ದೇವಸ್ಥಾನ ಮಾತ್ರ ಇದೆ ಕಾರಂಜಿ ಕೆರೆ ಹೊಟ್ಟಾಯ್ತು ಅದು ಇಂಜಿನಿಯರಿಂಗ್ ಕಾಲೇಜ್ ಈ ಸಿದ್ಧಿಕಟ್ಟೆ ಕೆರೆ ಎಲ್ಲೋಯ್ತು ಕೆಂಪೇಗೌಡರು ನಿರ್ಮಾಣ ಮಾಡಿದ್ದು ಧರ್ಮಾಬುಧಿ ಕೆರೆ ಒಣಗೋಯ್ತು ಆ ಧರ್ಮಾಂಬುದಿ ಕೆರೆ ಒಣಗಿಸಿ ಒಣಗೋಗಿರಲಿಲ್ಲ ಅದು ಕಂಚಾಮೇಟ್ ಆಯ್ತು ಅಂತ ಅದನ್ನು ಒಣಗಿಸಿ ಆದಷ್ಟು ನಮ್ಮ ಸ್ವತಂತ್ರ ಬಂತಲ್ಲ ಒಂಬೈನೂರ ನಲವತ್ತೇಳು ಆಗಿ ಒಂದ್ ತಿಂಗಳಿಗೆ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಅಲ್ಲಿ ಬಹಳ ದೊಡ್ಡದೊಂದು ಒಂದು ಜನಾಭಿಪ್ರಾಯ ಸಂಗ್ರಹ ಸಂಗ್ರಹ ಅನ್ನೋ ಹೆಸರಿನಲ್ಲಿ ಒಂದು ಭಾಷಣ ನಡೀತಿದೆ ಇಪ್ಪತ್ತಾರು ಇಪ್ಪತ್ತೇಳು ಜನ ಹೊತ್ತಿನ ಕಾಂಗುಲ್ ಸಿಗುತ್ತೆ ತಗೊಳ್ತಾರೆ ಆ ಧರ್ಮಾಂಬುದಿ ಕೆರೆ ூர் தொந்தரே மைசூர் யுத்த டிப்பூ சுல் மைசூரினா சத்த இவரெல்லாம் எல் தகி நான் சோலன்ன அனுபவசத மகார யாரே அது கெம்பெங்கோட் கெம்பெங்கோட் அபிவிருத்தி எல்லப்பா அந்த ಐನೂರ ಅರವತ್ತೈದು ಸಂಸ್ಥಾನಕ್ಕೆ ಅಜಮಾಸು ನೂರಕ್ಕೂ ಹೆಚ್ಚು ಕರೆನ್ಸಿಗಳಿತ್ತು ಮೈಸೂರಲ್ಲಿ ಕಂಠೀರಾಯಿ ವರಹ ಇತ್ತು ವಿಜಯನಗರದವ್ರು ಬೇರೆ ಇತ್ತು ಹಾಗೂ ನನ್ನ ಎಲ್ಲ ಕಾರ್ಯಕಾರಿ ಮತ್ತು ಸದಸ್ಯರೇ ಹಾಗೂ ನನ್ನ ಎಲ್ಲ ವಕೀಲ ಬಂಧುಗಳೇ ಹಾಗೂ ನ್ಯಾಯ ಸಿಬ್ಬಂದಿಗಳೇ ಹಾಗೂ ಪತ್ರಿಕಾ ಮಾಧ್ಯಮಗಳೇ ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕು ಅಂದರೆ ನಾವೆಲ್ಲ ಒಂದು ಆಡಳಿತ ತೀರ್ಮಾನ ಮಾಡುವಂಥ ಒಂದು ವಿಶೇಷವಾಗಿ ಅರ್ಥಪೂರ್ಣ ಮಾಡಬೇಕು ಅನ್ನೋ ಒಂದು ಕಾರ್ಯಕ್ರಮ ಒಂದು ಒಂದು ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ನಮ್ಮ ನ್ಯಾಯಾಲಯದ ನ್ಯಾಯಾಧೀಶರು ಎಲ್ಲ ವಕೀಲ ಬಂಧುಗಳು ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಮಾಡ ಗುರಿಯಾಗಿ ಆಚರಣೆ ಮಾಡಲಿಕ್ಕೆ ಸಾಕನ್ನು ಹೇಳಿದ್ರು ಆ ಒಂದು ಅವರಿಗೆ ನಾನು ಇವತ್ತು ಮೂಲಕ ನಾನು ಅವರಿಗೆ ಪುಟ್ಟ ಮೇಲನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ